ನಾವು ಫಸ್ಟು ನಮೋ ದಸ ಭಗವದೋ ಹರಗದೋ ಸಮ್ಮ ಸಂಬುದ್ಧಸ ಅನ್ನೋ ಪಾಲಿನಲ್ಲಿ ನಾವು ಭಗವಾನ್ ಬುದ್ಧನಿಗೆ ನಾವು ವಂದನೆ ಹೇಳ್ತಾ ಇದ್ದಿದ್ದು. ಅದನ್ನ ಅರ್ಥ ಯಾರಿಗೂ ಗೊತ್ತಾಗಲ್ಲ. ನಮೋ ತಸ ಭಗವದೋ ಹರಗದೋ ಸಮ್ಮ ಸಂಬುದ್ಧಸ ಅಂದರೆ ಇಡೀ ಪ್ರಪಂಚನೇ ಗೊತ್ತಾಗಿರತಕ್ಕಂಥ ಬುದ್ಧನು ಸಿದ್ಧಾರ್ಥವರು. ಬುದ್ಧನವ್ರಿಗೆ ಎನ್ಲೈಟ್ಮೆಂಟ್ ಆದಮೇಲೆ ಅವರು ನಮಗೇನು ಒಂದು ವ್ಯಾಲ್ಯೂ ಇರತಕ್ಕಂಥ ಮಾತುಗಳನ್ನ, ಡೈಮಂಡ್ಗಿಂತ ವ್ಯಾಲ್ಯೂ ಇರತಕ್ಕಂಥ ಮಾತುಗಳನ್ನ ನಮ್ಗೆ ಹೇಳಿದ್ದಾರೆ. ಅದನ್ನು ನಾವು ಮನಸ್ಸಿನಲ್ಲಿ ತಗೊಂಡ್ಬಿಟ್ಟು ನಾವು ಜೀವನದಲ್ಲಿ ನಾವು ಹೆಂಗಿರಬೇಕು ಅಂತ ಹೇಳಿ ಅವ್ರು ಹೇಳಿರೋದನ್ನೇ ನಾನು ಕೆಲವು ವಿಷಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಎಲ್ಲರೂ ಫಸ್ಟು ಒಳಗೆ ಬರ್ತೀವಿ. ನಾವು ಬುದ್ಧಿಸ್ಟ್ ಆದ್ರೂ ಯಾರೇ ಆದ್ರೂ ಒಂದು ವಿಹಾರ ಒಳಗಡೆ ಬರುವಾಗ 3 ಟೈಮ್ ವಂದನೆ ಮಾಡ್ತೀವಿ. ಹಿಂಗೆ ತಲೆಯಲ್ಲಿ ಕೈ ಇಟ್ಟು, ಮನಸ್ಸಿನಲ್ಲಿ ಕೈ ಇಟ್ಟು, ಭೂಮಿನಲ್ಲಿ ಕೈ ಇಟ್ಟು ನಾವು ವಂದನೆ ಮಾಡ್ತೀವಿ. ಇದಕ್ಕೆ ಏನು ಅರ್ಥ ಅಂದರೆ, ಹಿಂದೂಗಳು ಎಲ್ಲ ದೇವಸ್ಥಾನ ಹೋಗ್ತಾರೆ, ಚಿಕ್ಕ ವಯಸ್ಸಿಂದ ಮಕ್ಕಳು ಇದೇ ಥರ ವಂದನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಕ್ರಿಸ್ಟಿಯನ್ಸ್ ಚರ್ಚ್ಗೆ ಹೋಗ್ತಾರೆ, ಅವರು ವಂದನೆ ಮಾಡ್ತಾರೆ. ಮುಸ್ಲಿಮ್ಸ್ ಅವರು ಮಾಸ್ಕಿಗೆ ಹೋಗ್ತಾ ಇದ್ದಾರೆ, ಅವರು ವಂದನೆ ಮಾಡ್ತಾ ಇದ್ದಾರೆ. ಆದರೆ what is the meaning of that? ಆ ಥರ ನಾವು ಹೋಗಿ ವಂದನೆ ಮಾಡೋದಕ್ಕೆ ಏನು ಅರ್ಥ, ಯಾವ ಥರ ನಾವು ಪಂಚಪ್ರಣ ಮಾಡ್ತಾ ಇದ್ದೀವಿ ಅನ್ನೋದು ಕೆಲವ್ರಿಗೆ ಜನಗಳಿಗೆ ಗೊತ್ತೇ ಆಗೋದಿಲ್ಲ. ಯಾಕೆಂದರೆ ಚಿಕ್ಕ ವಯಸ್ಸಿಂದ ತಾಯಿ ತಂದೆ ಅವರು ಹೇಳಿಟ್ಟಿರ್ತಾರೆ, ನೀನು ಹಿಂಗೇ ನಮಸ್ಕಾರ ಮಾಡಬೇಕು. ಏನಪ್ಪ ನೀವು ನಮಸ್ಕಾರ ಮಾಡ್ತಾ ಇದ್ದೀರಲ್ಲ, ಏನು ಅರ್ಥ ಅದಕ್ಕೆ ಅಂತ ಕೇಳಿದ್ರೆ, ನಮ್ಮ ತಾಯಿ ತಂದೆ ಅವರು ಹೇಳ್ಕೊಟ್ಟಿದ್ದಾರೆ, ನಾವು ಮಾಡ್ತೀವಿ ಅಷ್ಟೇ ಹೇಳ್ತಾರೆ. ಅದರ ನಿಜ ಅಂಶ ಏನು ಅಂದರೆ, ನಾವು ಆಚೆ ಏನೇನು ನಮ್ಮ ಮೈಂಡ್ನಲ್ಲಿ ಕೆಟ್ಟದೆಲ್ಲ ಇದೆ, ಏನೇನು ಯೋಚನೆ ಮಾಡಿಕೊಂಡು ನಮ್ಗೆ ಇದು ಬೇಕು ಅದು ಬೇಕು, ನಮ್ಮ ಮಕ್ಕಳು ಓದಬೇಕು, ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ನಮ್ಮ ಮದುವೆ ಆಗಬೇಕು, ಎಜುಕೇಷನಲ್ಲಿ ಕಾಲೇಜಿನಲ್ಲಿ ಸೀಟ್ ಸಿಕ್ಕಬೇಕು, ಅದಕ್ಕೆ ನಾನು ದೇವ್ರುಗಳ ಹತ್ರ ಹೋದರೆ ಬೇಡ್ಕೊಂಡ್ರೆ ನನಗೆ ಸಿಗ್ತಿದೆ ಅನ್ನೋ ಒಂದು ಮನೋಭಾವದಲ್ಲಿ ಎಲ್ಲರೂ ದೇವಸ್ಥಾನಗಳು ಅಲ್ಲಿ ಇಲ್ಲೆಲ್ಲ ಹೋಗ್ತಾ ಇರ್ತಾರೆ. ಆದರೆ ಭಗವಾನ್ ಬುದ್ಧಂದು ಇದು ಆ ಥರ ಇಲ್ಲ. ಒಳಗೆ ಬಂದರೆ ನಾವು ಫಸ್ಟು ನಮ್ಮ ಮೈಂಡ್ನಲ್ಲಿ ಇರುವುದೆಲ್ಲ, ನಮ್ಮ ಮೈಂಡ್ನಲ್ಲಿ ಇರೋದು ಕೆಟ್ಟದ್ದು ಒಳ್ಳೆಯದು ಎಲ್ಲನೂ ಈ ಮೈಂಡಿಂದ ಮನಸ್ಸಿಗೆ ತಗೊಂಡು ಬರ್ತೀವಿ. ಮನಸ್ಸಿಂದ ಎಲ್ಲನೂ ಭೂಮಿನಲ್ಲಿ ಬಿಟ್ಬಿಟ್ಟು ನಾನು ನಿರಾಳವಾಗಿ ಪೀಸ್ ಆಫ್ ಮೈಂಡಿಂದ ಒಂದು ಜ್ಞಾನಿಗೆ, ಮಹಾಜ್ಞಾನಿಗೆ, ಬುದ್ಧನಿಗೆ, ಮಹಾಜ್ಞಾನಿ, ಎಲ್ಲರೂ ಜ್ಞಾನಿಗಳೇ, ಆ ಮಹಾಜ್ಞಾನಿಗಳಿಗೆ ನಾನು ವಂದನೆ ಮಾಡ್ತೀನಿ, ರೆಸ್ಪೆಕ್ಟ್ ಮಾಡ್ತೀನಿ ಹೇಳೋದನ್ನೇ 3 ಟೈಮ್ ನಾವು ಹಂಗೆ ಮಾಡುವಾಗ ನಮ್ಮ ಮೈಂಡ್ ಫುಲ್ಫಿಲ್ನೆಸ್ ಆಗ್ತಿದೆ, ಮೈಂಡ್ ಫ್ರೀ ಆಗ್ತಿದೆ. ನಾವು ಮೈಂಡ್ ಫ್ರೀಯಿಂದ ನಾವು ಭಗವಾನ್ ಬುದ್ಧನ ಹತ್ರ ಕೂತ್ಕೊಂಡು ಅವ್ರು ಹೇಳಿದ ಮಾತುಗಳನ್ನ ನಾವು ಜ್ಞಾಪಿಸ್ಕೊಂಡ್ರೆ ನಿಜವಾಗ್ಲೂ will get the happiness. ಒಂದು.
ಈ ಥರ ಮಹಾಜ್ಞಾನಿನ ನಾನು ಫಸ್ಟು ವಂದನೆ ಮಾಡ್ತೀನಿ ಒಂದು ಟೈಮ್ ಹೇಳುವಾಗ. ಎರಡನೇ ಟೈಮ್ ಹೇಳುವಾಗ ನಮ್ಮ ಹೊಟ್ಟೆನಲ್ಲಿ ನಮ್ಮ ತಾಯಿ ತಂದೆಯವರೇ ನಮ್ಗೆ ದೇವರು. ಆ ತಾಯಿ ತಂದೆಯವರು, ತಾಯಿಯವರು 10 ತಿಂಗಳು ಮಗು ಕಣ್ಣು ಹೆಂಗಿದೆ, ಮೂಗು ಹೆಂಗಿದೆ, ಬಾಯಿ ಹೆಂಗಿದೆ ಏನೂ ಗೊತ್ತಿಲ್ಲ, ಕೈಕಾಲು ಹೆಂಗಿದೆ ಏನೂ ಗೊತ್ತಿಲ್ಲ. ಆದ್ರೇನು 10 ತಿಂಗಳು ಹೊಟ್ಟೆನಲ್ಲಿ ಇಟ್ಕೊಂಡು ಅಷ್ಟು ಅಚ್ಚುಕಟ್ಟಾಗಿ ಆ ಮಗುನ ನೋಡಿ ಅದಕ್ಕೆ ಆಕ್ಸಿಜನ್ ಕೊಟ್ಟು ಅದಕ್ಕೆ ಊಟ ಕೊಟ್ಟು 10 ತಿಂಗಳಾದಮೇಲೆ ತನ್ನ ಜೀವನೇ ಕೊಟ್ಟು ಮಗುಗೆ ಒಂದು ಬರ್ತ್ ಕೊಡ್ತಾಳಲ್ಲ, ಆ ತಾಯಿನೇ ನಮ್ಮ ದೇವರು. ಆ ಬರ್ತ್ ಕೊಟ್ಟಿದ್ದ ತಕ್ಷಣ ಆ ಮಗುನೇ ಬಿಸಾಕೋದಿಲ್ಲ, ಅದನ್ನು ಎತ್ತು ಅದು ಹೇಲು ಹುಚ್ಚು ಎಲ್ಲನೂ ಕ್ಲೀನ್ ಮಾಡಿ ಅದಕ್ಕೆ ಸ್ನಾನ ಮಾಡಿ ಮುದ್ದು ಕೊಟ್ಟು ಅದಕ್ಕೆ ಬೊಟ್ಟು ಇಟ್ಟು ಅದಕ್ಕೆ ಅದನ್ನ ಹತ್ರ ಮಾತಾಡಿ ಅದನ್ನು ನಗುಕ ಮಾತಾಡಿ ನಗೋದು ಥರ ಮಾತಾಡೋದು ಥರ ಅದನ್ನು ಬೆಳೆಸ್ಕೊಂಡು ಬರ್ತಾ ಇದ್ದಾಳಲ್ಲ, ಆ ತಾಯಿಗೆ ನಾನು ಫಸ್ಟು ವಂದನೆ ಮಾಡ್ತೀನಿ ಅನ್ನೋದು. ಆ ಯಾವುದೇ ತಾಯಿ ತೀರೋಗಿದ್ರೇನೋ ಪ್ರಾಣ ಇದ್ರೇನೋ ಬೆಳಗ್ಗೆ ಎದ್ದು ಆ ತಾಯಿಗೆ ನಾವು ವಂದನೆ ಮಾಡಿದ್ರೆ will be happy in our life. ಇದು ಎರಡನೇ ಟೈಮ್ ಹೇಳುವಾಗ ಅದನ್ನು ಅರ್ಥ. ಮೂರನೇ ಟೈಮ್ ಹೇಳುವಾಗ ನಾವು ನಮಗೆ ಓದೋದಕ್ಕೂ ಬರೆಯೋದಕ್ಕೂ ಈ ಥರ ಮಾತಾಡೋದಕ್ಕೂ ನಾವು ಜೀವನ ಸ್ಯಾಕ್ರಿಫೈಸ್ ಮಾಡಿಕೊಂಡು ಗುರುಗಳು ಟೀಚರ್ಗಳು ನಮಗೆ ಅಕ್ಷರಗಳು ಹೇಳ್ಕೊಟ್ಟಿರ್ತಾರಲ್ಲ, ಆ ಟೀಚರ್ಗೆ ನಾವು ಗುರುಗಳಿಗೆ ವಂದನೆ ಮಾಡ್ತೀನಿ ಹೇಳೋದನ್ನೇ 3 ಟೈಮು ನಮೋ ತಸ ಭಗವದೋ ಅರಗದೋ ಸಮ್ಮ ಸಂಬುದ್ಧಸ ಹೇಳೋದ್ರಿಂದ ನಾವು ಶುರು ಮಾಡ್ತಾಯಿದ್ದೀವಿ. ಯಾವಾಗನೂ ಬೇರೆ ತಾಯಿ ತಂದೆ ಇಲ್ದಿದ್ರೆ ತಾಯಿ ಬರಲ್ಲ. ಅದರಿಂದ ಆ ತಂದೆನೂ ನಮ್ಮ ಮಕ್ಕಳನ್ನ ಕೈ ಹಿಡ್ಕೊಂಡು ಅವ್ರನ್ನ ಸಾಕಿ ಅವ್ರಿಗೆ ಬಲ ಕೊಟ್ಟು ಅವ್ರನ್ನ ಒಳ್ಳೆ ರೀತಿಯಲ್ಲಿ ಎಜುಕೇಷನ್ ಕೊಟ್ಟು ಅವ್ರನ್ನ ಒಳ್ಳೆ ರೀತಿಯಲ್ಲಿ ತಗೊಂಡು ಬಂದು ನಮ್ಮನ್ನು ಇಷ್ಟು ಮಟ್ಟಕ್ಕೆ ಮೇಲೆ ಎತ್ಕೊಂಡು ಬರ್ತಾರಲ್ಲ, ಆ ತಂದೆಗೂ ನಾವು ವಂದನೆ ಮಾಡಬೇಕು. ತಾಯಿ ತಂದೆಗೆ ವಂದನೆ ಮಾಡಬೇಕು, ಗುರುಗಳಿಗೆ ವಂದನೆ ಮಾಡಬೇಕು, ಟೀಚರ್ಗಳಿಗೆ ವಂದನೆ ಮಾಡಬೇಕು. ಇಂಥ ಈ 3 ಜನಕ್ಕೂ ನಾವು ಬೆಳಗ್ಗೆ ಜ್ಞಾಪಿಸ್ಕೊಂಡು ವಂದನೆ ಮಾಡಿದರೆ ನಮ್ಮ ಜೀವನದಲ್ಲಿ ನಮ್ಗೆ ಒಳ್ಳೆ ಸಂತೋಷ ಸಿಗ್ತದೆ ಅಂದೇಳಿ ನಮೋ ತಸ ಭಗವದೋ ಅರಗದೋ ಸಮ್ಮ ಸಂಬುದ್ಧಸ ಅಂತ ಹೇಳ್ತೀವಿ. ಓಕೆ, ಈಗ ಭಗವಾನ್ ಬುದ್ಧಂದು ವಿಷಯಕ್ಕೆ ಬಂದರೆ ಇಡೀ ಪ್ರಪಂಚದಲ್ಲಿ ಇರುವುದು ಒಂದೇ ಸೂರ್ಯನು. ಆ ಸೂರ್ಯನು ಏನು ಕೊಡ್ತಾನೆ ನಮಗೆ? ಬೆಳಕು ಕೊಡ್ತಾನೆ, ಊರ್ಜಾ ಕೊಡ್ತಾನೆ, ವಿಟಮಿನ್ಸ್ ಕೊಡ್ತಾನೆ. ಬೆಳಗ್ಗೆ ಎದ್ದರೆ ಅವನ ಡ್ಯೂಟಿ ಅವನು ಮಾಡ್ತಾನೆ, ಬೆಳಗ್ಗೆ ಎದ್ದೊಳ್ತಾನೆ, ಈವ್ನಿಂಗ್ ಅವನು ಮರಿತಾನೆ. ಹಂಗಿರುವಾಗ ಅವನು ಹ್ಯೂಮನ್ ಬೀಯಿಂಗ್ಸ್ ಆದರೆ ಯಾವ ಥರ ಬೆಳಕು, ಯಾವ ಥರ ಊರ್ಜಾ, ಯಾವ ಥರ ಶಕ್ತಿನ ನಮಗೆ ಕೊಡ್ತಾನೆ ಅಂದರೆ, he is not seeing the partiality. ಅವನು ಪಾರ್ಶಿಯಾಲಿಟಿ ನೋಡೋದೇ ಇಲ್ಲ. ಇವರು ದೊಡ್ಡವರು, ಇವರು ಚಿಕ್ಕವರು, ಇವರು ಹಣವಂತರು, ಇವರು ಇವ ಬಡವರು, ಇವರು ಹೆಂಗಸರು, ಇವರು ಗಂಡಸರು, ಸ್ಟಸ್ಸು, ಇದು ಚಿಕ್ಕ ಮಗು, ಇವ್ರಿಗೆಲ್ಲ ನಾನು ಇಷ್ಟೇ ಬೆಳಕು ಕೊಡಬೇಕು, ಇಷ್ಟೇ ಊರ್ಜಾ ಕೊಡಬೇಕು, ಇಷ್ಟೇ ಶಕ್ತಿ ಕೊಡಬೇಕು ಅಂತೇಳಿ ಆ ಸೂರ್ಯನ ನೋಡೋದೇ ಇಲ್ಲ. ಎಲ್ರಿಗೂ ಒಂದು ಈಕ್ವಲ್ ಆಗಿ ಅವನು ಹೆಂಗೆ ಅವನು ಒಂದು ಇದು ಕೊಡ್ತಾನೆ, ಲೈಟನ್ನು ಬೆಳಕೂ ಊರ್ಜಾನು ಕೊಡ್ತಾ ಇದ್ದಾನೆ. ಅದೇ ಥರ ಪ್ಲ್ಯಾಂಟ್ಸ್ಗೂ ಅವನು ಏನು ಕೊಡ್ತಾನೆ, ಚಿಕ್ಕ ಸೊಪ್ಪು ನಾವು ತಿಂತಾ ಇದ್ದೀವಿ, ಆ ಸೊಪ್ಪಿಗೂ ಒಂದೇ ಥರ ಬೆಳಕು, ಒಂದೇ ಥರ ಟೆಂಪ್ರೇಚರು, ಒಂದೇ ಥರ ವಿಟಮಿನ್ಸ್ ಕೊಡ್ತಾ ಇದ್ದಾರೆ. ಆ ಗಿಡಗಳನ್ನ ನಾವು ಎಲ್ಲಾದರೂ ನೆರಳಿನಲ್ಲಿ ಇಟ್ಬಿಟ್ರೆ, ಸೂರ್ಯಂದು ಬೆಳಕು ಬಿಡದಿದ್ರೆ ಇದ್ದರೆ ಆ ಗಿಡಗಳು ಬೆಳೀತಾ ಇಲ್ಲ, ಅದು ಹೋಗ್ಬಿಡ್ತದೆ. ಅಷ್ಟು ಒಂದು ಊರ್ಜಾ ಇದೆ. ಆದರೆ ಪ್ಲ್ಯಾಂಟ್ಸ್ಗೂ ಒಂದೇ ಥರ ಊರ್ಜಾ ಕೊಡ್ತಾರೆ, ಬೆಳಕು ಕೊಡ್ತಾರೆ, ಎಲ್ಲ ಶಕ್ತಿನೂ ಕೊಡ್ತಾ ಇದ್ದಾರೆ. ಅದೇ ಥರ ಅನಿಮಲ್ಸ್ ಎತ್ಕೊಂಡ್ರೆ ಚಿಕ್ಕ ಇರುವೆಗೇನು, ದೊಡ್ಡ ಅನಿಮಲ್ಸ್ ಯಾನೆಗೇನೋ, ಸಿಂಗಗೂ ಎಲ್ಲರಿಗೂ ಒಂದೇ ಥರ ಈಕ್ವಲಿ ಇನ್ this nature, ನೇಚರಾಗಿ equal ಆಗಿ ಪ್ಲ್ಯಾಂಟ್ಸ್ ಆಗಲಿ, ಅನಿಮಲ್ಸ್ ಆಗಲಿ, ಹ್ಯೂಮನ್ ಬೀಯಿಂಗ್ಸ್ ಆಗಲಿ, ಎಲ್ರಿಗೂ ಒಂದೇ ಥರ ಶಕ್ತಿನೂ ಊರ್ಜಾನೂ ಬೆಳಕನ್ನು ಕೊಡ್ತಾ ಇರೋದು ಸೂರ್ಯನ ಥರ. ನಮ್ಮ Bhagavan Buddha without partiality, without religious, yes given us a lot of things to us. ನಮಗೆಲ್ಲ ತುಂಬ ಕೊಟ್ಟಿದ್ದಾರೆ. ಅವರು ಜ್ಞಾನ ಸಿಕ್ಕಿದ ಮೇಲೆ ಅವ್ರು ನಮ್ಗೆ ಕೊಟ್ಟಿರೋದು ಏನು ಅಂದರೆ ತಿರಿಶರಣ, ಡೈಮಂಡ್ಗಿಂತ ವ್ಯಾಲ್ಯೂ ಇರತಕ್ಕಂಥ ತಿರಿಶರಣ ಕೊಟ್ಟಿದ್ದಾರೆ, ಪಂಚಶೀಲ ಕೊಟ್ಟಿದ್ದಾರೆ, ಅಷ್ಟಾಂಗ ಮಾರ್ಗ ಕೊಟ್ಟಿದ್ದಾರೆ, ನೋಬಲ್ ಟ್ರೂತ್ ಕೊಟ್ಟಿದ್ದಾರೆ, ದಸಮಾರ್ಗ ಕೊಟ್ಟಿದ್ದಾರೆ, ಮಧ್ಯ ಮಾರ್ಗ ಕೊಟ್ಟಿದ್ದಾರೆ, ಆರ್ಯ ಸತ್ಯ ಕೊಟ್ಟಿದ್ದಾರೆ. ಈ ಥರ ನಮಗೆ 84,000 ಖಾತೆಗಳು, ಸುತ್ತಗಳು ನಮ್ಗೆ ಕೊಟ್ಟು ಹೋಗಿದ್ದಾರೆ. ಆದರೆ ನಾವು ಯಾರೂ ಅದನ್ನು ಓದಿಲ್ಲ, ಯಾರೂ ಅರ್ಥ ಮಾಡ್ಕೊಂಡಿಲ್ಲ. ಅದರಿಂದ ನಾವು ಕಷ್ಟದಲ್ಲಿ ಬೀಳ್ತಾ ಇದ್ದೀವಿ. ಭಗವಾನ್ ಬುದ್ಧ ಅವರು ಯಾಕೆ ಈ ನಿರ್ಧಾರ ತಗೊಂಡ್ರೆ ಅಂದರೆ, ಅವರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಡಾಕ್ಟರ್ ಸುರೇಂದ್ರ ಅವ್ರು ಹೇಳ್ತಾಯಿದ್ರು ನಿನ್ನೆ. ಅವರು ಒಂದು 20 ವಯಸ್ಸು ಆಗುವಾಗ ನಾವು ಹೆಂಗೆ ಈ ದೇಶದ ಪ್ರಜೆಯಾಗಿ ಆಗಬೇಕಾದ್ರೆ ನಾವು ವೋಟರ್ ID card ಮಾಡ್ಕೊಳ್ತೀವೋ ಆ ಥರ 2600 ವರ್ಷಕ್ಕೆ ಮುಂಚೆ ಭಗವಾನ್ ಕಾಲದಲ್ಲಿ, ಸಿದ್ಧಾರ್ಥ ಕಾಲದಲ್ಲಿ ಅವರು ನಾಟಿನ ಒಂದು ದೇಶದ ಪ್ರಜೆ ಆಗಬೇಕಾದ್ರೆ ಒಂದು ಸಂಘ, ಸಂಘ ಅಂದರೆ ಪಾರ್ಲಿಮೆಂಟ್ ಇರ್ಬೋದು, ವಿಧಾನಸೌಧ ಇರ್ಬೋದು, ಇಂಥದ್ದಲ್ಲಿ ನಾವು ಒಂದು ಐಡೆಂಟಿಫೈ ಬೇಕು ಅಂದರೆ ಆ ಸಂಘದಲ್ಲಿ ಮೆಂಬರ್ ಆಗಬೇಕು. ಆವಾಗ ಶುದ್ಧೋಧನ ಅವ್ರ ತಂದೆಯವರು 20 ವಯಸ್ಸಿನಲ್ಲಿ ಸಿದ್ಧಾರ್ಥ ಅವ್ರನ್ನ ಕರ್ಕೊಂಡೋಗಿ ಆ ಸಂಘದಲ್ಲಿ ಮೆಂಬರಾಗಿ ಮಾಡ್ತಾರೆ. ಆ ಸಂಘದಲ್ಲಿ ಮೆಂಬರಾಗಿ ಮಾಡುವಾಗ ಸಂಘ ಅವರು 3 ಕಂಡೀಷನ್ ಕೊಡ್ತಾರೆ. ಏನು ಕಂಡೀಷನು? ನಾವು ಸಂಘದಲ್ಲಿ ಏನು ರೆಸೊಲ್ಯೂಷನ್ ನಾವು ಪಾಸ್ ಮಾಡ್ತೀವೋ ಅದನ್ನೇ ನೀವು ಒಪ್ಕೊಳ್ಬೇಕು. ಆ ಥರ ನೀವು ಒಪ್ಕೊಂಡಿಲ್ಲ ಅಂದರೆ ನೀವು ನಾವು ಹೇಳೋ ಥರ ಸಂಘ ಏನು ಡಿಸಿಷನ್ ತಗೊಳ್ತದೆ ಅದರ ಥರ ನೀವು ಅಗ್ರಿ ಮಾಡ್ಕೊಳ್ಬೇಕು ಅಂತ ಹೇಳಿ 3 ಕಂಡೀಷನ್ ಹಾಕ್ತಾರೆ. ಏನು ಕಂಡೀಷನು? ಒಂದು, ಫಸ್ಟು ನೀವು ನಾವು ಪಾಸ್ ಮಾಡೋದು ರೆಸಲ್ಯೂಷನ್ನ ಒಪ್ಕೊಂಡಿಲ್ಲ ಅಂದರೆ ನೀವು ನಿಮ್ಮ ಹೆಂಡ್ತಿ, ಮಗು, ನಿಮ್ಮ ಫ್ಯಾಮಿಲಿ, ನಿಮ್ಮ ಪ್ರಾಪರ್ಟಿ ಎಲ್ಲನೂ ಸಂಘಕ್ಕೆ ಕೊಟ್ಟು ಬಿಡಬೇಕು, ಒಂದು ಕಂಡೀಷನ್. ಆ ಥರ ನೀವು ಕೊಟ್ಟಿಲ್ಲ ಅಂದರೆ ನೀವು ಸೂಸೈಡ್ ಮಾಡಿಕೊಳ್ಬೇಕು, ಎರಡನೇದು ಕಂಡೀಷನ್. ಮೂರನೇದು ಕಂಡೀಷನ್ನು, ನೀವು ಇದು ಎರಡು ಮಾಡಿಲ್ಲ ಅಂದರೆ ನೀವು ಈ ದೇಶ ಬಿಟ್ಟು ಆಚೆ ಹೋಗಬೇಕು. ಈ ಥರ 3 ಕಂಡೀಷನ್ ಕೊಡ್ತಾರೆ. ಈ 3 ಕಂಡೀಷನ್ಗೆ ಸಿದ್ಧಾರ್ಥ ಅವರು ಒಪ್ಕೊಂಡು ಸೈನ್ ಮಾಡ್ತಾರೆ. ಅವ್ರು ಸೈನ್ ಮಾಡಿದ್ಮೇಲೆ 6 ವರ್ಷ ಚೆನ್ನಾಗಿಯೇ ನಡ್ಕೊಂಡು ಬಂದಿದ್ದು, ಸಂಘನೂ ನಡ್ಕೊಂಡು ಬಂದಿದ್ದು, ಎಲ್ಲ ಚೆನ್ನಾಗಿ ನಡ್ಕೊಂಡು ಬಂದಿದ್ದು. ಸಡನ್ನಾಗಿ ಈಗ ನಮ್ಮಲ್ಲಿನೂ ಇದೆ, ಕರ್ನಾಟಕದಲ್ಲಿನೂ ತಮಿಳ್ನಾಡಿನಲ್ಲಿನೂ ಒಂದು ಡಿಸ್ಪ್ಯೂಟ್ ಇದೆ, ಈ ಕಾವೇರಿ ಡಿಸ್ಪ್ಯೂಟ್. ಆ ಕಾವೇರಿ ಡಿಸ್ಪ್ಯೂಟ್ ಬರುವಾಗ ಎಷ್ಟು ಜಗಳ ಆಗಿದ್ದು ನಮ್ಮ ಕರ್ನಾಟಕ ಆಗೂ ನಮ್ಮ ತಮಿಳ್ನಾಡವ್ರಿಗೂ. ಆದ್ರೇನು ಅದೇ ಥರ ಭಗವಾನ್ ಬುದ್ಧನ ಕಾಲದಲ್ಲಿ 2600 ವರ್ಷ ಕ್ರಿಸ್ತು ಹುಟ್ಟುವುದಕ್ಕೂ ಮುಂಚೆ ಹುಟ್ಟಿದ ಭಗವಾನ್ ಕಾಲದಲ್ಲಿ ಒಂದು ಡಿಸ್ಪ್ಯೂಟ್ ಬಂತು. ಏನು ಡಿಸ್ಪ್ಯೂಟ್ ಅಂದರೆ ರೋಹಿಣಿ ರಿವರ್ ಡಿಸ್ಪ್ಯೂಟ್. ಈ ರೋಹಿಣಿ ನದಿಯಿಂದ ಈ ಥರ ಚಾಳುಕ್ಯ ವಂಶದವ್ರನ್ನು ಮಗಧ ವಂಶದವರು ಇಬ್ಬರೂ ಆ ಸೆಂಟರ್ನಲ್ಲಿ ಬರೋದು ರೋಹಿಣಿ ರಿವರ್ನಲ್ಲಿ ಯಾರು ಫಸ್ಟು ನೀರು ತಗೊಳ್ಬೇಕು ಅನ್ನೋದು ಒಂದು ಪ್ರಾಬ್ಲಮ್ ಬರ್ತದೆ. ಆವಾಗ ಮಗಧ ದೇಶದವರು ಬಿಟ್ಕೊಟ್ಟಿಲ್ಲ, ಚಾಳುಕ್ಯ ದೇಶದವರು ಬಿಟ್ಕೊಟ್ಟಿಲ್ಲ. ಈ ಇಬ್ಬರು ಬಿಟ್ಕೊಡದಿದ್ದರೆ ಇರೋದಕ್ಕೆ ಈ ಸಂಘ ಏನು ಡಿಸಿಷನ್ ಮಾಡ್ತದೆ, ಏನು ರೆಸಲ್ಯೂಷನ್ ಮಾಡ್ತದೆ, we have to do the declare the war. ವಾರ್ನ ನಾವು ಡಿಕ್ಲೇರ್ ಮಾಡಬೇಕು. ವಾರ್ನ ಡಿಕ್ಲೇರ್ ಮಾಡಿ ಆ ವಾರ್ನಲ್ಲಿ ಯಾರು ಗೆಲ್ಲುತ್ತಾರೋ ಅವರೇ ಫಸ್ಟು ವ್ಯವಸಾಯಕ್ಕಾಗಿ ಈ ರೋಹಿಣಿ ನೀರನ್ನೇ ಯೂಸ್ ಮಾಡ್ಬೋದು ಅನ್ನೋದು ಒಂದು ರೆಸಲ್ಯೂಷನ್ ಪಾಸ್ ಮಾಡ್ತಾರೆ. ಈ ರೆಸೊಲ್ಯೂಷನ್ಗೆ ಸಿದ್ಧಾರ್ಥ ಅವರು ಒಪ್ಕೊಳ್ಳಿಲ್ಲ. ಯಾಕೆ ಒಪ್ಕೊಳ್ತಾ ಇಲ್ಲ ಅಂದರೆ ಅವ್ರದ್ದು ಒಂದು ಸೂಪರ್ ನ್ಯಾಚುರಲ್ ಮೈಂಡು ಏನು ಅಂದರೆ, ಈ ಜಗಳಕ್ಕೆ ಈ ವಾರ್ಗೆ ಹೋಗೋರೆಲ್ಲ ಗಂಡಸ್ರುಗಳೇ ಹೋಗ್ತಾರೆ. ಗಂಡಸ್ರುಗಳೆಲ್ಲ ಈ ಥರ ವಾರ್ಗೆ ಹೋದರೆ ಎರಡು ಕಡೆನೂ ಗಂಡಸ್ರುಗಳು ಜಗಳದಲ್ಲಿ ಸೆತ್ತೋಗ್ತಾರೆ. ಅವರೆಲ್ಲ ಸೆತ್ತೋದ್ರೆ ನಮ್ಮ ದೇಶದಲ್ಲಿ ಈ ವಿಧವೆಯರು ಜಾಸ್ತಿ ಆಗಿಬಿಡ್ತಾರೆ. ಆ ಒಂದು ದುಃಖನೇ ನಾವು ನೋಡೋಕ್ಕಾಗಲ್ಲ, ಅದರಿಂದ ನಮಗೆ ವಾರ್ ಬೇಡ ಅಂತ ಹೇಳ್ತಾರೆ. ಎರಡನೇದು, ಈ ಯಂಗ್ಸ್ಟರ್ಸ್ ಎಲ್ಲ ವಾರ್ಗೆ ಹೋಗುವಾಗ ಅವರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿಬಿಡ್ತಾರೆ. ಕೈ ಹೋಗ್ಬಿಡ್ತದೆ, ಕಾಲು ಹೋಗ್ಬಿಡ್ತದೆ, ಕಣ್ಣು ಹೋಗ್ಬಿಡ್ತದೆ. ಆವಾಗ ಕೆಲಸ ಮಾಡೋದಕ್ಕೆ ಯಾರೂ ಇರಲ್ಲ. ಅವ್ರದ್ದು ನಮ್ಮದು ಎಕನಾಮಿಕಲಿ ಡೆವಲಪ್ಮೆಂಟು ಹಾಳಾಗ್ತದೆ ಅಂತೇಳಿ ಆವಾಗನೇ ಭಗವಾನ್ ಬುದ್ಧ ಯೋಚನೆ ಮಾಡಿ ಈ ರೆಸೊಲ್ಯೂಷನ್ಗೆ ಅವರು ಒಪ್ಕೊಂಡಿಲ್ಲ.
ಆವಾಗ ಸಂಘದವ್ರು ಕೇಳ್ತಾರೆ, ನೀವು ಇದನ್ನಲ್ಲಿ ಸೈನ್ ಮಾಡುವಾಗ 3 ಕಂಡೀಷನ್ಗೂ ಒಪ್ಕೊಳ್ತಾ ಇದ್ದೀರಾ, ಆ 3 ಕಂಡೀಷನ್ನಲ್ಲಿ ಯಾವ ಕಂಡೀಷನ್ನ ನೀವು ಒಪ್ಕೊಳ್ತೀರಾ ಅಂದ್ಬಿಟ್ಟು ಕೇಳಿದ್ರು. ಆವ ಸಿದ್ಧಾರ್ಥ ಅವರು ಯೋಚನೆ ಮಾಡ್ತಾರೆ, ನಾನು ಏನು ಮಾಡಬೇಕು ಅನ್ನೇಳಿ. ನನ್ನಿಂದ ನನ್ನ ಫ್ಯಾಮಿಲಿ, ನಮ್ಮ ಸೊಸೈಟಿ, ನಮ್ಮ ಜನಗಳನ್ನ ನಾನು ಯಾಕೆ ಸಂಘಕ್ಕೆ ಬಿಟ್ಟುಕೊಡ್ಬೇಕು, ಅವರು ಯಾಕೆ ಸಫರ್ ಆಗಬೇಕು, ಅವರು ಸಂಘದಲ್ಲಿ ಹೋದರೆ ಅವರು ಸ್ಲೇವ್ ಆಗಿಬಿಡ್ತಾರೆ, ಅದರಿಂದ ನಾನು ನಮ್ಮ ಫ್ಯಾಮಿಲಿನೂ ನಮ್ಮ ಪ್ರಾಪರ್ಟಿನೂ ನನ್ನ ಸೊಸೈಟಿನೂ ನಾನು ಸಂಘಕ್ಕೆ ಬಿಟ್ಟುಕೊಡೋದಕ್ಕೆ ನಾನು ತಯಾರಿಲ್ಲ ಅನ್ನೋದು ಒಂದನ್ನ ಅವರು ನಿರ್ಧಾರವಾಗಿ ಯೋಚನೆ ಮಾಡಿ ಡಿಸಿಷನ್ ತಗೊಳ್ತಾ ಇದ್ದಾರೆ. ಎರಡನೇದು ಕಂಡೀಷನ್ನು, ನೀನು ಸೂಸೈಡ್ ಮಾಡಿಕೊಳ್ಬೇಕು ಅಂತ ಹೇಳಿದ್ರು. ಯಾಕೆ ನಾನು ಸೂಸೈಡ್ ಮಾಡಿಕೊಳ್ಬೇಕು? ನನಗೆ ಪ್ರಾಣ ಕೊಟ್ಟಿರೋದು ನನ್ನ ತಾಯಿ ತಂದೆ ಅವರು ನನಗೆ ಪ್ರಾಣ ಕೊಟ್ಟಿರೋದು, ಆ ಪ್ರಾಣನೇ ಯಾಕೆ ನಾನು ಕಳ್ಕೊಳ್ಬೇಕು? That is naturally I taken the breath, I am growing, I am living, why I want to suicide? ಆದರೆ ಈ ಕಾಲದಲ್ಲಿ ನಮ್ಗೆ ಏನಾಗ್ತಾ ಇದೆ, ನಮ್ಮ ಮಕ್ಕಳು ಇದನ್ನೆಲ್ಲ ಯಾರೂ ಯೋಚನೆ ಮಾಡಲ್ಲ. ಸ್ಕೂಲ್ನಲ್ಲಿ ಎಕ್ಸಾಮ್ನಲ್ಲಿ ಫೇಲ್ ಆಗಿದ್ದರೆ ಸೂಸೈಡು, ಲವ್ನಲ್ಲಿ ಫೇಲ್ ಆದರೆ ಸೂಸೈಡು, ಬೇರೆ ನಮಗೆ ಪ್ರಾಪರ್ಟಿ ಸಿಕ್ಕಲಿಲ್ಲ ಅಂದರೆ ಸೂಸೈಡು, ಅತ್ತೆ ಸೊಸೆ ಜಗಳ ಬಂದರೆ ಸೂಸೈಡು, ಈ ಥರ ಈ ಜೀವನ ಹೋಗ್ತಾ ಇದೆ. ಇದನ್ನು ಭಗವಾನ್ ಬುದ್ಧನ್ ಹೇಳಿದ್ದು, ಅವ್ರ ಕಥೆನೇ ಅವರು ಹೇಳಿರೋದು, ಅವರು ಯೋಚನೆ ಮಾಡುವುದನ್ನು ನಾವು ತಿಳ್ಕೊಂಡ್ರೆ ನಾವು ಸೂಸೈಡ್ ಪಾಯಿಂಟ್ಗೆ ಯಾರೂ ಹೋಗೋದಿಲ್ಲ ಈ ಪ್ರಪಂಚದಲ್ಲಿ. ಇದನ್ನು ಯಾರೂ ತಿಳ್ಕೊಳ್ತಾ ಇಲ್ಲ. ಎರಡನೇದು ಹಿಂಗಾಯಿತು. ಮೂರನೇದು ದೇಶ ಬಿಟ್ಟು ಹೋಗಬೇಕು. ಆವಾಗ ಅವರು ಇದು ಎರಡು ನಾನು ಒಪ್ಕೊಳ್ಳಲ್ಲ, ಮೂರನೇದು ಬೇಕಾದರೆ ನಾನು ದೇಶ ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವರು ದೇಶ ಬಿಟ್ಟು ಕಾಡು ಒಳಗೆ ಹೋಗ್ತಾರೆ. ಅವರು ಹೋಗುವಾಗ ಹೋಗಿ ಯಶೋಧರ ಅವ್ರ ಹೆಂಡತಿ ಹತ್ರ ಕೇಳ್ತಾರೆ, ನಾನು ಈ ಥರ ಒಂದು ಡಿಸಿಷನ್ ತಗೊಂಡಿದ್ದೀನಿ, ನಿನ್ನ ವಿಷಯ ಏನು ಅಂತ ಕೇಳುವಾಗ ಅವರು ಖುಷಿಯಿಂದ ಹೇಳ್ತಾ ಇದ್ದಾರೆ, ನೀವು ಏನು ಯೋಚನೆ ಮಾಡಿದ್ರೂ ಏನು ಚಿಂತನೆ ಮಾಡಿದ್ರೇನೋ ಅದು ಒಳ್ಳೆಯದಕ್ಕೆ ಇರ್ತದೆ, ಅದರಿಂದ ನಾನು ಒಪ್ಕೊಳ್ತೀನಿ. ಆದರೆ ಏನು ಅಂದರೆ ನಾನು ನಿನ್ನ ಜೊತೆಲ್ಲ ಬರ್ಬೋದಾಯಿತು, ಆದರೆ ರಾಹುಲ ಚಿಕ್ಕವನಾಗಿರೋದ್ರಿಂದ ಅವನ್ನ ಸಾಕೋದು ಕರ್ತವ್ಯ, ನಿಮ್ಮ ಅಪ್ಪ ಅಮ್ಮವನ್ನ ನೋಡ್ಕೊಳ್ಳೋದು ಕರ್ತವ್ಯ, ನನ್ನಿದ್ದಲ್ಲಿ ನಾನು ನಿಮ್ಮ ಜೊತೆಯಲ್ಲಿ ಬರೋಕ್ಕಾಗೋದಿಲ್ಲ. ನೀವು ಯಾವ ಥರ ನಿರ್ಧಾರ ತಗೊಂಡು ಹೋಗ್ತೀರೋ ಆ ಥರ ನಿರ್ಧಾರದಲ್ಲಿ ನೀವು ಹೋಗಿ ಸಕ್ಸಸ್ ಆಗಿ ಬರಬೇಕು ಅಂತ ಹೇಳಿ ಅಯ್ಯಮ್ಮ ಹೇಳಿ ಕಲಿಸ್ತಾರೆ. ಈ ಥರ ಹೆಣ್ಮಕ್ಕಳು ಇಲ್ಲಿ ಫ್ಯಾಮಿಲಿನಲ್ಲಿ ಜೊತೆಯಲ್ಲಿ ಗಂಡ ಹೆಂಡತಿ ಒಬ್ಬರೊಬ್ಬರು ಹೊಂದ್ಕೊಂಡು ಹೋದರೆ ಈ ಜಗಳಗಳನ್ನೋದು ನಮ್ಮ ಪ್ರಪಂಚದಲ್ಲಿ ಇರೋದಿಲ್ಲ, ಸಂಸಾರದಲ್ಲಿ ಇರೋದಿಲ್ಲ, ಸಂತೋಷ ಇರ್ತದೆ. ಇದೆಲ್ಲ ನಾವು ಈ ಹಿಸ್ಟ್ರಿನ ಓದುತ್ತಾ ಓದುತ್ತುವಾಗ ಡೀಪಾಗಿ ಯೋಚನೆ ಮಾಡಿ ಇದನ್ನೆಲ್ಲ ನಾವು ತಗೊಳ್ಬೇಕಾಗ್ತದೆ. ಆಯಿತು. ಆಮೇಲೆ ದೇಶ ಬಿಟ್ಟು ಹೋಗುವಾಗ ಅವರು ಕಾಡು ಒಳಗೆ ಹೋಗುವಾಗ ಎಲ್ಲ ಅನಿಮಲ್ಸನ್ನು ಅವ್ರನ್ನ ಬೈಂಡ್ ಮಾಡಿ welcome ಮಾಡಿದ್ದು ಫಾರೆಸ್ಟ್ನಲ್ಲಿ. ಯಾಕೆ ಆ ಥರ ಮಾಡಿದ್ರು ಅಂದರೆ, ಸಿದ್ಧಾರ್ಥ ಚಿಕ್ಕ ಮಗುವಾಗಿರುವಾಗ ಆಶೀಸ್ ಮುನಿ ಅವರು ಬರ್ತಾರೆ ಸಿದ್ಧಾರ್ಥ ಅವ್ರನ್ನ ನೋಡೋಕ್ಕೆ. ಬಂದು ನೋಡುವಾಗ ಅವರು ಅಳ್ತಾರೆ, ಮಗುನ ನೋಡಿಬಿಟ್ಟು ಅಳ್ತಾರೆ. ಆದರೆ ಮಗುದು ತಾಯಿ ಮಹಾಮಾಯಿ 7 ದಿವಸದಲ್ಲಿ ತೀರೋಗಿರ್ತಾರೆ. ತಿರುಗಿ ಈ ಆಶೀಸ್ ಮುನಿ ಬಂದು ಮಗುನ ನೋಡಿ ಅಳ್ತಾರೆ ಅಂದರೆ ಅದು ರಾಜನ್ಗೂ ದುಃಖ ಆಯಿತು. ಯಾಕೆ ಇವರು ಇವ್ರನ್ನ ನೋಡಿ ಅಳ್ತಾರೆ ಅಂತ ಕೇಳುವಾಗ ಕೇಳ್ತಾರೆ, ಮುನಿಯವರೇ ಏನಾಯಿತು, ನನ್ನ ಮಗನಿಗೆ ಏನಾಯಿತು, ಯಾಕೆ ನೀವು ಅಳ್ತಾ ಇದ್ದೀರಾ ಅಂತ ಕೇಳಿದ್ರು. ಆವಾಗ ಆಶೀಸ್ ಮುನಿ ಹೇಳ್ತಾರೆ, ಯಾಕೆ ಆ ಮಾತು ಹೇಳ್ತಾರೆ ಅಂದರೆ, ಭಗವಾನ್ ಬುದ್ಧಂದು ಮೇಯ್ನಲ್ಲಿ 32 ಜಾಯಿಂಟ್ಸ್ನಲ್ಲಿ ಡೈಮಂಡ್ ಥರ ಬೆಳಕು ಕಾಣಿತು ಆಶೀಸ್ ಮುನಿ ಅವ್ರಿಗೆ, ಆ ಚಿಕ್ಕ ಮಗುನಲ್ಲಿನೇ. ಹಂಗಾದರೆ ಅದು ಪ್ರಪಂಚದಲ್ಲಿದ್ದು ದೊಡ್ಡ ಒಂದು ವ್ಯಕ್ತಿಯಾಗಿ ಹಾಕ್ತಾರೆ ಅನ್ನೋದು ಆಶೀಸ್ ಮುನಿ ಅವ್ರಿಗೆ ಗೊತ್ತಾಯಿತು. ಆವಾಗ ಅವ್ರು ಹೇಳ್ತಾರೆ, ಈ ಮಗು ಸಂಸಾರದಲ್ಲಿ ಇದ್ದರೆ ಇಡೀ ಪ್ರಪಂಚಕ್ಕೆ ರಾಜವಾಗ್ತಾನೆ, ಆದರೆ ಸಂಸಾರ ಬಿಟ್ಟು ಸನ್ಯಾಸಿಯಾಗಿ ಈ ಥರ ಶೀವರ ಎತ್ಕೊಂಡು ಹೋದರೆ ಒಂದು ಕಾಲದಲ್ಲಿ ಇಡೀ ಪ್ರಪಂಚನೇ ಇವ್ರಿಗೆ ವಂದನ ಮಾಡ್ತದೆ. ಆ ಟೈಮ್ನಲ್ಲಿ ನಾನು ಇರಲ್ಲ, ಅದನ್ನು ನೋಡೋಕ್ಕೆ ಸಂತೋಷ ಬೀಳೋದಕ್ಕೆ ನಾನು ಇರಲ್ಲ, ಅದಕ್ಕೆ ನಾನು ಅಳ್ತಾ ಇದ್ದೀನಿ ಏನು ಹೇಳ್ತಾ ಇದ್ದರು. ಆ ವಿಷಯ ಎಲ್ಲಿ ಗೊತ್ತಾಯಿತು ಅಂದರೆ, ಅವ್ರ ಕಾಡು ಒಳಗಡೆ ಹೋಗುವಾಗ ಎಲ್ಲ ಅನಿಮಲ್ಸನ್ನು ಅವ್ರಿಗೆ ಬೈಂಡ್ ಮಾಡಿ ವಂದನೆ ಮಾಡಿ ಕಾಡು ಒಳಗಡೆ ಸೇರಿಕೊಳ್ತದೆ. ನಾವೆಲ್ಲ ಹೋದರೆ ಕಾಡು ಒಳಗೆ ಹೋದರೆ ಒಂದು ಕಡೆ ಕೋತಿ ನಮ್ಮನ್ನೇ ಇದು ಮಾಡೋಕ್ಕೆ ಬರ್ತಾ ಇರ್ತದೆ, ಒಂದು ಕಡೆ ಟೈಗರ್ ಬರ್ತದೆ, ಒಂದು ಕಡೆ ಹಾವು ಬರ್ತದೆ, ಏನಾದರೂ ಒಂದು ಭಯ ಇದ್ದೇ ಇರ್ತದೆ ಕಾಡು ಒಳಗಡೆ ಹೋಗುವಾಗ. ಆದರೆ ಭಗವಾನ್ ಬುದ್ಧ ಸಿದ್ಧಾರ್ಥ ಅವರು ಕಾಡು ಒಳಗಡೆ ಹೋಗುವಾಗ ಅಷ್ಟು ಖುಷಿಯಿಂದ ಅವರು ಎಲ್ಲನೂ ಎಲ್ಲ ಅವ್ರದ್ದು ಜ್ವೆಲ್ಸು ಅವ್ರದ್ದು ಬಟ್ಟೆಗಳು ಎಲ್ಲನೂ ಮನೆಯಲ್ಲಿನೇ ಬಿಟ್ಟು ಈ ಥರ ಶಿವರ ಹಾಕ್ಕೊಂಡು ಪಿಂಡಪಾತ್ರ ಕೈನಲ್ಲಿ ಎತ್ಕೊಂಡು ಅವರು ನಾಡು ಬಿಟ್ಟು ಕಾಡು ಹೋಗಿ ಸೇರಿಕೊಂಡ್ರು. ಕಾಡು ಹೋದ್ಮೇಲೆ ಏನಾಯಿತು, ಅಲ್ಲಿ ಅವರು ಅನಿಮಲ್ಸ್ ಜೊತೆಯಲ್ಲಿ ಸಂತೋಷವಾಗಿ ಇರ್ತಾಯಿದ್ರು, ಯೋಚನೆ ಮಾಡಿಕೊಂಡಿದ್ರು. ಆ ಥರ ಯೋಚನೆ ಮಾಡಿಕೊಂಡಿರುವಾಗ ಈ ದೇಶದ ಒಳಗಡೆ ಈಗ ನಮಗೆ ಏನಾದರೂ ಬೇಕು ಅಂದರೆ ನಾವು ಹೆಣ್ಮಕ್ಕಳೆಲ್ಲ ಸೇರಿಕೊಂಡು NGOs ಆಗಲಿ, ಗೌರ್ಮೆಂಟ್ ಅಫಿಷಿಯಲ್ ಆಗಲಿ, ಮೊನ್ನೆ ಡಾಕ್ಟರ್ಸ್ಗಳು ಎಲ್ಲ ಹೋರಾಟ ಮಾಡ್ತಾಯಿದ್ರು. ಆ ಥರ ಭಗವಾನ್ ಬುದ್ಧನ ಕಾಲದಲ್ಲಿನೇ ಎಲ್ಲ ಹೆಣ್ಮಕ್ಕಳನ್ನು ಸೇರ್ಕೊಂಡೋಗಿ ಸಂಘದಲ್ಲಿ ಹೋಗಿ ಹೋರಾಟ ಮಾಡಿದ್ರು. ನೀವು ನಮ್ಮ ಪ್ರಿನ್ಸ್ನ ಹೆಂಗೆ ಸಿದ್ಧಾರ್ಥ ಅವ್ರನ್ನೇ ದೇಶ ಬಿಟ್ಟು ಕಾಡು ಒಳಗೆ ಯಾಕೆ ಕಲಿಸ್ತ್ರಿ, ಅವ್ರನ್ನ ವಾಪಸ್ ನೀವು ತರಿಸ್ಬೇಕು ಹೇಳಿ ಒಂದು ಎಜುಕೇಷನ್ ಮಾಡಿದ್ರಿ ಹೆಣ್ಮಕ್ಳು. ಆವಾಗನೇ ಹೆಣ್ಮಕ್ಳದ್ದು ಅಷ್ಟೊಂದು ಪವರ್ ಇತ್ತು. 2600 ವರ್ಷ ಮುಂಚೆ, ಕ್ರಿಸ್ತು ಹುಟ್ಟುವುದಕ್ಕೆ ಮುಂಚೆಯೇ ಹೆಣ್ಮಕ್ಳದ್ದು ಪವರ್ ಅಷ್ಟೊಂದಿತ್ತು. 500 ಜನ ಹೆಣ್ಮಕ್ಳು ಸೇರ್ಕೊಂಡೋಗಿ ಸಂಘದಲ್ಲಿ ಜಗಳ ಮಾಡ್ತಾ ಇರುವಾಗ ಆವಾಗ ಆ ಸಂಘದವರು ವಾರ್ ಡಿಕ್ಲೇರ್ ಮಾಡಿದ್ದನ್ನು ವಾಪಸ್ ತಗೊಳ್ತಾರೆ. ಸರಿ, ನಾವು ವಾಪಸ್ ತಗೊಳ್ತೀವಿ, ನಿಮ್ಮ ಸಿದ್ಧಾರ್ಥ ಅವ್ರನ್ನ ತಿರುಗಿ ವಾಪಸ್ ದೇಶಕ್ಕೆ ಕರ್ಕೊಂಡು ಬಂದು ಹೇಳಿ ದೇಶಕ್ಕೆ ಕರ್ಕೊಂಡು ಬರೋಕ್ಕೆ ಹೇಳ್ತಾರೆ. ಆವಾಗ ಶುದ್ಧೋಧನ ಏನು ಮಾಡ್ತಾರೆ, ಅವ್ರ ಫ್ರೆಂಡು ಬಿಂಬಿಸಾರರಿಗೆ ಹೇಳ್ತಾ ಇರ್ತಾರೆ, ನೀವು ಹೋಗಿ ನನ್ನ ಮಗನ್ನ ವಾರ್ ಡಿಕ್ಲೇರ್ ಆಗಿರೋದನ್ನು ವಾಪಸ್ ತಗೊಂಡ್ರು, ನೀವು ಹೋಗಿ ನಮ್ಮ ಮಗನ್ನ ದೇಶಕ್ಕೆ ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಆವಾಗ ಬಿಂಬಿಸಾರ ಕಾಡು ಒಳಗಡೆ ಹೋಗ್ತಾರೆ. ಹೋಗಿಬಿಟ್ಟು ಸಿದ್ಧಾರ್ಥರನ್ನ ವಂದನೆ ಮಾಡಿ, ನೀವು ಇಡೀ ಪ್ರಪಂಚನ ಆಳತಕ್ಕಂಥವ್ರು, ನೀವು ಯಾಕೆ ಈ ಕಾಡು ಒಳಗೆ ಬಂದ್ರಿ? ಈಗ ವಾರ್ ಕ್ಯಾನ್ಸಲ್ ಆಗಿದೆ, ತಾವು ತಿರುಗಿ ವಾಪಸ್ ಬರಬೇಕು, ನಮ್ಮ ದೇಶಕ್ಕೆ ವಾಪಸ್ ಬರಬೇಕು, ನೀವೇ ರೂಲ್ ಮಾಡಬೇಕು ಹೇಳಿ ಸಿದ್ಧಾರ್ಥ ಅವ್ರನ್ನ ಕೇಳ್ಕೊಳ್ತಾರೆ. ಆವಾಗ ಸಿದ್ಧಾರ್ಥ ಅವರು ಹೇಳ್ತಾರೆ, ಇಲ್ಲ ನಾನು ಬರಲ್ಲ. ಯಾಕೆ ಬರಲ್ಲ? ಇಲ್ಲ, Bhagavan Buddha was a great philosopher, he was a great teacher, he was a great scientist, he was a great doctor, he was a great psychiatrist. Okay, ಇಷ್ಟು ಒಂದು ತುಂಬಿಕೊಂಡಿದೆ ಭಗವಾನ್ ಬುದ್ಧಂದು ಮೈನಲ್ಲಿ ಎಲ್ಲ ಇಷ್ಟೊಂದು ಇದೆ ಅವ್ರದ್ದು. ಅದನ್ನು ನಾವು ಮಾತಾಡಬೇಕಾದ್ರೆ ಇನ್ನೂ ತುಂಬ ಇದೆ. ಆದ್ರೇನು ಅವರು ಹೋಗಿ ಬಿಂಬಿಸಾರಕ್ಕೆ ಕರೆಯುವಾಗ ನಾನು ಬರಲ್ಲ ಅಂತ ಹೇಳ್ತಾರೆ. ಯಾಕೆ ನೀವು ಬರಲ್ಲ ಅಂದರೆ, ಬರಲ್ಲ ಅಂತ ಹೇಳ್ತಾ ಇದ್ದೀರಾ ಅಂದರೆ, ಈ ಪ್ರಪಂಚದಲ್ಲಿ ಕಷ್ಟ ದುಃಖ ಜನಗಳಿಗೆ ಬೇಕಾದಷ್ಟು ಇದೆ. ಯಾಕೆ ಇದೆ ಅಂದರೆ, ಈ ಜನಗಳಿಗೆ ಅತ್ತೆ ಮಾವ ಜಗಳ, ಅಣ್ಣ ತಮ್ಮ ಜಗಳ, ಅತ್ತೆ ಮಗ ಜಗಳ, ಸೊಸೈಟಿ ಜಗಳ, ಪ್ರಾಪರ್ಟಿ ಜಗಳ, ಜಮೀನು ಜಗಳ, ಈ ಥರ ಜಗಳಗಳು ಆಗ್ತಾ ಇರ್ತದೆ. ಈ ದುಃಖಕ್ಕೆ ಕಾರಣ ಏನು? ಈ ದುಃಖನ ದೂರ ಓಡಿಸೋದು ಹೆಂಗೆ? ಈ ದುಃಖನ ಸರಿ ಮಾಡಿಸೋದು ಹೆಂಗೆ ಅನ್ನೋದು ನಾನು ರೀಸರ್ಚ್ ಮಾಡಿ ಅದನ್ನು ಜನಗಳಿಗೆ ಕೊಡೋದಕ್ಕಾಗಿ ನಾನು ಪ್ರಯತ್ನ ಬೀಳ್ತಾ ಇದ್ದೀನಿ. ಅದರಿಂದ ನಾನು ತಿರುಗಿ ದೇಶ ಒಳಗೆ ಬರಲ್ಲ ಅಂದ್ಬಿಟ್ಟು ಅವರು ಬರೋದಕ್ಕೆ ನೆಗ್ಲೆಕ್ಟ್ ಮಾಡಿಬಿಟ್ಟು ರಾಜಗೃಹದಲ್ಲಿ ಅಲ್ಲಿ ಹೋಗ್ತಾರೆ. ಅಲ್ಲಿ ಹೋಗಿ ಅಲಾಂ ಕಲಾಂನವ್ರ ಹತ್ರ ಹೋಗಿ ಕೇಳ್ತಾರೆ, ಒಂದು ಗುರುಗಳ ಹತ್ರ ಹೋಗಿ ಕೇಳ್ತಾರೆ, ಈ ಥರ ನಾನು ರೀಸರ್ಚ್ ಮಾಡಬೇಕು, ಈ ಪ್ರಪಂಚದಲ್ಲಿ ಏನು ದುಃಖ ಇದೆ, ಏನು ಕಷ್ಟ ಇದೆ, what is the reason of ದುಃಖ, ಇದನ್ನು ನಾನು ಓದ್ಲಾಡಿಸ್ಬೇಕು, ಅದಕ್ಕೆ ನೀವೇ ನಮ್ಗೆ ಸಹಾಯ ಮಾಡಬೇಕು, ನಾನು ಏನು ಮಾಡಬೇಕು ಅಂತ ಕೇಳ್ತಾರೆ. ಆವಾಗ ಅಲಾಂ ಕಲಾಂ ಅವರು ಅವ್ರಿಗೆ ಹೇಳ್ತಾರೆ, ನೀನು ಒಂದು 10 ದಿವಸ ಮೆಡಿಟೇಷನ್ನಲ್ಲಿ ಧ್ಯಾನದಲ್ಲಿ ಕೂತ್ಕೊಳ್ಳಿ, ನಿಮಗೆ ಎಲ್ಲ ಗೊತ್ತಾಗ್ತದೆ, ಎಲ್ಲ ಜ್ಞಾನನೂ ಸಿಗ್ತದೆ ಅಂತ ಹೇಳ್ತಾರೆ. ಆವಾಗ ಭಗವಾನ್ ಬುದ್ಧ ಅವರು ಜ್ಞಾನದಲ್ಲಿ 10 ದಿವಸ ಕೂತ್ಕೊಳ್ತಾರೆ. He was the human beings. ಅವರು ಹ್ಯೂಮನ್ ಬೀಯಿಂಗ್ಸ್ ಇರೋದ್ರಿಂದ ಅವ್ರಿಗೂ ದುಃಖ ಅನ್ನೋದು ಮೈಂಡ್ನಲ್ಲಿ ತುಂಬಿಕೊಂಡಿರ್ತದೆ. ಆವಾಗ ಆ ದುಃಖನೂ ಸರಿ ಹೋಗ್ತದೆ. ಇನ್ನೂ ಬೇಕಾದಷ್ಟು ನಾವು ಭಗವಾನ್ ಬುದ್ಧನ ಬಗ್ಗೆ ಮಾತಾಡಬೇಕಾಗ್ತದೆ. ಈ ವಚನನ ನಾನು ಇವತ್ತಿನ ದಿವಸ ಮುಗಿಸ್ತಾ ಇರ್ತೀನಿ. ನಮೋ ದಸ ಭಗವದೋ ಅರಗದೋ ಸಮ್ಮಾ ಸಂಬುದ್ಧಸ. ನಮೋ ತಸ ಭಗವದೋ ಅರಗದೋ ಸಮ್ಮಾ ಸಂಬುದ್ಧಸ.
ನಮೋ ತಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ. ಸಾಧು ಸಾಧು ಸಾಧು.